ಅಲ್ಲರಿ ಕಶ್ ಕಾಶ್ಮೀರಕ್ಕೂ ಇಸ್ಲಾಮಿಗೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ ಏನು ಭಾರತಕ್ಕೂ ಇಸ್ಲಾಮಿಗೂ ಏನು ರೀ ಸಂಬಂಧ ನಿಮ್ಮ ಪರಕೀಯ ಧರ್ಮ ನಿಮ್ಮದು ನೀವು ನೆಲ ಕಂಡು ಕಂಡುಕೊಂಡು ನೆಲೆ ಕೇಳಿಕೊಂಡು ಆಶ್ರಯ ಕೇಳ್ಕೊಂಡು ಬಂದಿರೋರು ಅವರಿಗೆ ಈ ಥರ ಆಶ್ರಯ ಕೇಳ್ಕೊಂಡು ಬಂದಂಥ ಧರ್ಮವನ್ನು ಪಾಲಿಸೋರಿಗೆ ಅವರಲ್ಲಿ ಇಷ್ಟು ದೊಡ್ಡ ಧರ್ಮಾಂಧತೆ ಇದೆ ಅಂತಂದರೆ ಅವರಿಗೆ ಟೂರಿಸಮ್ಮು ಈ ಥರ ಊಟ ಮಾರಾಟ ಅವ್ರ ಬಗ್ಗೆ ಯೋಚನೆ ಮಾಡೋಲ್ಲ ಆ ಧರ್ಮಾಂಧತೆಯ ಅಂಧಕಾರದಲ್ಲಿರುವವರಿಗೆ ಇವ್ಯಾವ ಮುಖ್ಯವಾಗೋದಿಲ್ಲ ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ ಅಲ್ಲಿ ಅಷ್ಟು ಜನ ಟೆರರಿಸ್ಗಳು ಬಂದಿದ್ದಾರೆ ಅಲ್ಲಿರುವಂಥ ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು ಅಲ್ಲಿರುವಂಥ ರೆಸಾರ್ಟ್ಗಳನ್ನ ರನ್ ಮಾಡೋರು ಇರ್ಬೋದು ಅವರಿಗೆಲ್ಲ ಗೊತ್ತಿರೋಲ್ವೇನ್ರಿ ಇಲ್ಲಿ ಲೋಕಲಲ್ಲಿ ಅವ್ರನ್ನ ಕೇಳಿಕೊಂಡು ಯಾವ ದಿನ ಯಾರು ಎಷ್ಟು ಜನ ಟೂರಿಸ್ಟ್ ಬರ್ತಾರೆ ಎಷ್ಟು ಬುಕ್ಕಿಂಗ್ ಇದೆ ಅದನ್ನು ತಿಳ್ಕೊಳ್ದಲ್ಲೇ ಇರ್ತಾರೆ ಆ ಮಾಹಿತಿನೂ ಕೊಡದಲ್ಲೇ ಇರ್ತಾರೆ ಲೋಕಲ್ ಸಪೋರ್ಟ್ ಇಲ್ದಲ್ಲೇ ಏನೂ ನಡೆಯೋಕ್ಕೆ ಸಾಧ್ಯ ಇಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಕಾಶ್ಮೀರಿಗಳೆಲ್ಲ ಓ ಬಾರೋ ಅಲ್ಲಿ ಅಲ್ಲಿರುವಂಥ ಮುಸಲ್ಮಾನರು ಟೂರಿಸಮಿಗೋಸ್ಕರ ಸಪೋರ್ಟ್ ಮಾಡ್ತಾರೆ ಅನ್ನೋದಾದರೆ ಅಲ್ಲಿ ಹೋಗ್ಬಿಟ್ಟು ನಿಮಗೆ ದಲ್ಲೇ ಕತ್ರ ಹೋದರೆ ಅಲ್ಲಿ ಮಸಾಲಾ ಪೂರಿ ಮಾಡೋರನ್ನೇ ಬಂದು ಹೆಕ್ಕಿ ಹೊಡಿತಾರೆ ಒಬ್ಬರಾದ್ರೆ ಖಂಡಿಸಿದ್ರೇನು ರೀ ಒಂದು ಪ್ರೊಟೆಸ್ಟ್ ಮಾರ್ಚ್ಗಳಾಗುತ್ತಾ ಅಲ್ಲಿ ಅಲ್ಲಿ ಅವ್ರ ಮನಸ್ಥಿತಿನೇ ಬೇರೆ ಇದೆ ಯಾವ ದೇಶದಲ್ಲಿ ನೋಡಿ ಯುರೋಪ್ನಲ್ಲಿ ಆಶ್ರಯ ಕೇಳ್ಕೊಂಡು ಹೋಗ್ತಾರೆ ಒಂದು ಯುರೋಪಿಯನ್ಸಿಗೆ ಹೊಡಿತಾರೆ ಇವತ್ತು ಫ್ರಾನ್ಸ್ ಸ್ಥಿತಿ ಏನಾಗಿದೆ ಅಲ್ಲಿರುವಂಥವ್ರು ಈಗ ಮೆಕ್ರಾನಿಗೂ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ಲಿ ಅವರು ಆಶ್ರಯ ಕೊಟ್ಟರು ಆಶ್ರಯ ಕೊಟ್ಟಾದ್ಮೇಲೆ ಇವತ್ತು ಫ್ರಾನ್ಸ್ನಲ್ಲಿ ಐಫೆಲ್ ಟವರ್ ಎದುರುಗಡೆ ಬಂದು ದನ ಕಡೆದು ಬೇಯಿಸ್ತಾ ಇದ್ದಾರೆ ಈ ನೋಡ್ರಿ ಅವ್ರಿಗೆ ಅವರಿಗೂ ಯುರೋಪಿಗೂ ಇಸ್ಲಾಮಿಗೂ ಸಂಬಂಧನೇ ಇಲ್ಲ ಆಶ್ರಯ ಕೊಟ್ಟರು ಆಶ್ರಯ ಕೊಟ್ಟವ್ರನ್ನೇ ಮುಗಿಸ ಕೊಟ್ಟಿರೋವಂಥ ಮನಸ್ಥಿತಿ ಇಂಥವ್ರಿಗೆ ನಿಮಗೆ ಈ ವ್ಯಾಪಾರ ವಹಿವಾಟು ಯಾವುದು ಮುಖ್ಯವಾಗಲ್ಲ ಅಂಬೇಡ್ಕರ್ ಅವರನ್ನು ಇವತ್ತಾದ್ರೂ ಕೂಡ ಈ ದೇಶ ಕಂಡ ಅತ್ಯಂತ ಪ್ರಬುದ್ಧ ವ್ಯಕ್ತಿ ಅವರ ಹೇಳಿರುವಂಥ ಮಾತುಗಳಲ್ಲಿ ಜ್ಞಾನದ ದಿಗ್ದರ್ಶನ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಇದಕ್ಕೆ ಹೆಡಮುರಿ ಕಟ್ಟುವಂಥದ್ದು ಒಂದೇ ಉಪಾಯ ಹಿಂದೂಗಳು ಒಗ್ಗಟ್ಟಾಗಿರುವಂಥದ್ದು ಅದಕ್ಕಿಂತ ದೊಡ್ಡ ಉಪಾಯ ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ ಸಾಕು ಮಹಾದೇವಪ್ನವ್ರನ್ನ ಮೈಸೂರವರೇ ಆಗಿ ತಗೊಂಡಿಲ್ಲ ಬಿಟ್ರೆ ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಟೈಮ್ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಭವ್ಯವಾದ ಕಟ್ಟಡದಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಯು ಕಾಲೇಜ್ राजेश्वरी एजुकेशन फाउंडेशन राजेश्वरी नेशनल स्कूल पीयू कॉलेज पटेल मुद्दा शेट्टी कैंपस राधा फार्म्स, सानूर विलेज कारकड़ा तालूक फॉर रजिस्ट्रेशन कॉन्टैक्ट एट जीरो नाइन ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟು ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ